ನಾವು ಸ್ವಂತ ಮನೆಯವರೇ ಮಾಡ್ತಾ ಇದ್ದೀವಿ, ಬೇರೆ ಆಳುಗಳು ಏನು ಯಾವ್ದನ್ನೂ ಇಟ್ಕೊಂಡಿಲ್ಲ. ಇದಕ್ಕೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬಂದಿದೆ. ಹೀಗೆ ಒಂದು ಕುರಿಗೆ ನಾವು ಹತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ವಿ. ಇದು ಅಮೀನಗಡ ತಳಿ, ಎಲ್ಲ ಅಮೀನ್ಗಡನೇ.
ಎಲ್ಲ ಅಮೀನ್ಗಡನೆ. ಹಾಂ ಹಾಂ
ಕೋಳಿ ನಾಟಿ ಕೋಳಿ ಮಾಡಿದ್ದೀವಿ. ಡೈಲಿ ಒಂದು ಹದಿನಾರು ಹದಿನೇಳು ಮೊಟ್ಟೆ ಸಿಗ್ತಾವೆ ನಮಗೆ. ಈಗ ಮೂರು ತಿಂಗಳು ನಾವು ಮೇಯಿಸ್ತೀವಿ, ಮೂರು ತಿಂಗಳಾದ್ಮೇಲೆ ಮಾರ್ಕೊಂಬಿಡ್ತೀವಿ.
ಹಾಯ್ ಹಲೋ ನಮಸ್ಕಾರ, ಬಸ್ ಸ್ಟ್ಯಾಂಡ್ ಬಾಯ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವಿರೋ ಜಾಗ ಯಾವುದಪ್ಪ ಅಂದರೆ ನಮ್ಮೂರೇ ಆದಂಥ ಕತ್ತಿಹೊಸಹಳ್ಳಿ. ನಮ್ಮೂರಿನ ಮುಖಂಡರಾದಂಥ ನಾಗಣ್ಣ ಅವರು Kuri sakanike ಶೆಡ್ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಕುರಿ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಯೋಣ. ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಡಿ.
ಸರ್, ನಾನು ನನ್ನ ಹೆಸರು ನಾಗರಾಜು ಅಂತೇಳಿ, ಇದೇ ಕತ್ತಿಹೊಸಹಳ್ಳಿ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು. ನಾನು ನಾನು ಇಲ್ಲಿ ಸ್ವಂತ ಹುಟ್ಟಿ ಬೆಳೆದಿದ್ದು ಎಲ್ಲ ಇಲ್ಲೇ. ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಇಲ್ಲೇ ಇದ್ದೀವಿ. ನನ್ನ ಸ್ವಂತ ಜಮೀನಲ್ಲೇ ನಾನು ಶೆಡ್ ಮಾಡ್ಕೊಂಡಿರೋದು.
ಎಷ್ಟು ದಿವಸ ಆಯಿತು ಸರ್ ಇದು ಕುರಿ ಶೆಡ್ ನಿರ್ಮಾಣ ಮಾಡಿ?
ನಾವು ಶೆಡ್ ಮಾಡಿ ನಾವು ಮುಂದಾಗೆ ಏಳು ವರ್ಷ ಮುಂದಾಗೆ ಮಾಡಿದ್ದು.
ಹಾಂ,
ನಾವು ಆ ಮನೆ ಪಕ್ಕದಾಗೆ ಚಿಕ್ಕದಾಗಿ ಒಂದು ಶೆಡ್ ಮಾಡ್ಕೊಂಡಿದ್ದು. ಅದರಿಂದ ನಮಗೆ ಕಮ್ಮಿ ಕುರಿ ಮೇಯಿಸ್ಕೊಂಡು ಏಳು ಎಂಟು ಮೇಯಿಸ್ಕೊಂಡು ನಾವು ಏಳು ವರ್ಷದಿಂದ ಸಾಕ್ದೋ. ಈಗ ಹೊಸ್ದಾಗಿ ನಾವು ಒಂದು ತಿಂಗಳು ಮುಂದೆ ಶೆಡ್ಡು ನಿರ್ಮಾಣ ಮಾಡ ಮಾಡಿ ಈಗ ಇಪ್ಪತ್ತು ದಿನ ಆಯಿತು ಕುರಿ ತಗೊಂಬಂದು ನಾವು.
ಕುರಿ ಅಂದರೆ ಎಲ್ಲಿಂದ ತರ್ತೀರಾ ನೀವು?
ನಾವು ಈಗ ಹೋಗಿ ಫಸ್ಟು ಸ್ಟಾರ್ಟಿಂಗ್ ನಾವು ಈಗ ಅಕ್ಕಿರಾಂಪುರ ಸಂತೆಯಿಂದ ತಗೊಂಬಂದಿದ್ದೀವಿ ಅಮೀನಗಡ ಕುರಿ.
ಓಕೆ,
ಅಲ್ಲಿಂದ ಒಂದೇ ಬ್ಯಾಚ್ ಕುರಿ, ಒಂದೇ ಕಲರು ಬಿಳಿ ಕುರಿನೇ ನಾವು ಆಯ್ಕೆ ಮಾಡ್ಕೊಂಡು ತಗೊಂಬಂದಿದ್ದೀವಿ.
ಅಂದರೆ ಪ್ರತಿ ಎಷ್ಟು ದಿವಸಕ್ಕೊಮ್ಮೆ ಹೋಗ್ತೀರಾ ನೀವು ಕುರಿ ತರೋದಕ್ಕೆ?
ನಾವು ಮೂರು ತಿಂಗಳು ಮೇಯಿಸ್ತೀವಿ. ಒಂದು ಒಂದು ಬ್ಯಾಚ್ ತಂದರೆ ಮೂರು ತಿಂಗಳು ತಗೊಂಬಂದು ಅದನ್ನ ಸೇಲ್ ಮಾಡಿಬಿಡ್ತೀವಿ.
ಮೂರು ತಿಂಗಳು ಮೇಯಿಸಿ. ಹಾಂ ಸರಿ.
ಸೇಲ್ ಮಾಡಿಬಿಟ್ಟು ತಿರ್ಗಾ ನೀವೇ ರಿಪೀಟು ಕುರಿ ತಗೊಂಬರ್ತೀವಿ. ತಗೊಂಬಂದು ಮೂರು ಮೂರು ತಿಂಗಳು ಅಷ್ಟೇ ಒಂದು ಬೀಡು.
ಮತ್ತೆ ಅಂದರೆ ಒಂದು ಸಲ ಹೋದರೆ ಎಷ್ಟು ಕುರಿ ತೊಗೊಂಬರ್ತೀರಾ?
ಒಂದು ಸಲ ಹೋದ್ರೆ ನಾವು ಈಗ ಸ್ಟಾರ್ಟಿಂಗ್ ಇಪ್ಪತ್ತೈದು ಹಾಕಿದ್ವಿ, ನೆಕ್ಸ್ಟ್ ಬ್ಯಾಚಿಂದ ಐವತ್ತು ಅರವತ್ತು ಕುರಿ ಮಾಡೋದು ಅಂತೇಳಿ ಶೆಡ್ ಮಾಡ್ಕೊಂಡಿದ್ದೀವಿ.
ಅಂದರೆ ನೀವು ಈಗಷ್ಟೇ ನಿರ್ಮಾಣ ಸ್ಟಾರ್ಟ್ ಮಾಡಿ ಈಗಷ್ಟೇ ಹೊಸ್ದಾಗೆ.
ಈಗ ಹೊಸ ಶೆಡ್ಡು ನಿರ್ಮಾಣ ಮಾಡಿ ಫಸ್ಟ್ ಏಳು ಎಂಟು ಅಷ್ಟೇ ಕುರಿ ಮಾ ಮೇಯಿಸ್ತಾ ಇದ್ದಿದ್ದು ನಾವು.
ಅಂದರೆ ಒಂದು ಶೆಡ್ ನಿರ್ಮಾಣ ಮಾಡೋದಕ್ಕೆ ಎಷ್ಟೆಲ್ಲ ಖರ್ಚಾಗ್ಬೋದು ಮತ್ತು ಏನೇನೆಲ್ಲ ಅದಕ್ಕೆ ಅದ್ರ ಬಗ್ಗೆ ಮಾಹಿತಿ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಶೆಡ್ಡು ನಿರ್ಮಾಣ ಮಾಡೋಕ್ಕೆ ಅಂದರೆ ಒಂದು ಶೆಡ್ಡು ನಿಮಗೆ ಕುರಿ ಮೇಲೆ ಡಿಪೆಂಡ್ ಆಗುತ್ತೆ. ಕುರಿ ಎಷ್ಟು ಕುರಿ ಬಿಡಬೇಕು ಏನು ಅಂತ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು Kuri sakanike ಮಾಡೋದ್ರ ಮೇಲೆ ಎಲ್ಲ ನಾವು ಖರ್ಚು ವೆಚ್ಚ ಎಲ್ಲ ಲೆಕ್ಕ ಹಾಕಬೇಕು. ಮುಂದಾಗೆ ಖರ್ಚು ವೆಚ್ಚ ಹಾಕ್ಮೇಲೆ ನೋಡು, ನಾವು ಒಂದು ಶೆಡ್ಡು ಹಿಂಗೆ ಇಪ್ಪತ್ತ ಐದು ಅಡಿ, ಹಿಂಗೆ ಹದಿನೈದುವರೆ ಅಡಿ ಹಿಂಗೆ ಶೆಡ್ ಶೆಡ್ಡು ನಿರ್ಮಾಣ ಮಾಡಿದ್ದೀವಿ.
ಓಕೆ. ಹ್ಞೂ
ಒಂದು ಕುರಿ ಒಂದು ಕುರಿ ಒಂದು ಪಾಲ್ಟೇಷನ್ಗೋಸ್ಕರ ನಾವು ಐದು ಅಡಿ ಇಟ್ಟಿದ್ದೀವಿ, ಎರಡು ಪಾಲ್ಟೇಷನ್ ಮಾಡ್ಕೊಂಡಿದ್ದೀವಿ. ಮಧ್ಯೆ ಐದು ಅಡಿ ಜಾಗ ಬಿಟ್ಕೊಂಡಿದ್ದೀವಿ. ಓಡಾಟ, ಮೇವು ಎಲ್ಲ ಹಾಕೊ ಹಾಕೊಳಕ್ಕೆ ಇದರಲ್ಲೇ ಫೀಡಿಂಗು ಬಾಕ್ಸ್ಗಳು ಎಲ್ಲ ಇದರಲ್ಲೇ ಇಟ್ಕೊಂಡಿದ್ದೀವಿ.
ಹಾಂ ಓಕೆ
ಅದಕ್ಕೋಸ್ಕರ ನಾವು ಇದಕ್ಕೆ ಈ ಇದಕ್ಕೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬಂದಿದೆ.
ಓಕೆ
ಕುರಿಗೆ ಒಂದು ಕುರಿಗೆ ನಾವು ಹತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದೀವಿ.
ಹಾಂ ಓಕೆ.
ಈಗ ಮೂರು ತಿಂಗಳು ನಾವು ಮೇಯಿಸ್ತೀವಿ, ಮೂರು ತಿಂಗಳಾದ್ಮೇಲೆ ಮಾರ್ಕೊಂಬಿಡ್ತೀವಿ.
ಆದ್ದರಿಂದ ಫೀಡ್ ಕಾಸ್ಟು ಎಲ್ಲ ಲೆಕ್ಕ ಹಾಕ್ಕೊಂಡು ನಮಗೆ ಒಂದು ಎರಡು ಸಾವಿರ ರೂಪಾಯಿ ಕುರಿ ಉಳಿದ್ರು ನಮಗೆ ನಮ್ಮ ಕೂಲಿ ಏನು ಲಾಸ್ ಆಗಲ್ಲ, ನಮ್ಗೆ ಕರೆಕ್ಟಾಗಿ ಸಾಕಷ್ಟು ಉಳಿದ್ರೆ.
ಅಂದರೆ ಈ ಚೌಕಟ್ಟಾದ ಚಿಕ್ಕ ಜಾಗದಲ್ಲೇ ತುಂಬ ಅದ್ಭುತವಾಗಿ ತುಂಬ ಸೊಗಸಾಗಿ ಶೆಡ್ನ ನಿರ್ಮಾಣ ಮಾಡಿದ್ದೀರಾ. ಅಂದರೆ ಒಂದು ಫ್ಲೋರ್ ಮೇಲ್ಗಡೆ ಕುರಿ ಮಾಡಿದ್ದೀರಾ, ಕೆಳಗಡೆ ಏನದು ಕೋಳಿದ?
ಕೆಳಗಡೆ ಕೋಳಿ ಕೋಳಿ ಸಾಕಾಣಿಕೆ ಮಾಡಿದ್ದೀವಿ.
ಕೋಳಿ, ಓಕೆ. ಹಾಂ, ಎಲ್ಲ ನಾಟಿ ಕೋಳಿ.
ಒಂದು ನಲವತ್ತು ಕೋಳಿ ಇದ್ದಾವೆ. ನಾಟಿ ಕೋಳಿ ನಾಟಿ ಕೋಳಿ ಮಾಡಿದ್ದೀವಿ.
ಹಾಂ,
ಡೈಲಿ ಒಂದು ಹದಿನಾರು ಹದಿನೇಳು ಮೊಟ್ಟೆ ಸಿಗ್ತಾವೆ ನಮಗೆ.
ಓಕೆ.
ಅದರಿಂದ ನಾವು ಹನ್ನೆರಡು ರೂಪಾಯಿ ಒಂದು ಮೊಟ್ಟೆ ಮಾರ್ತೀವಿ ಡೈಲಿ.
ಹಾಂ, ಓಕೆ.
ಹನ್ನೆರಡು ರೂಪಾಯಿ ಮಾರಿದ್ರೆ ಒಂದಿನ ಇಪ್ಪತ್ತು ಮೊಟ್ಟೆ, ಒಂದಿನ ಹದಿನಾರು ಮೊಟ್ಟೆ ಹಿಂಗೆಲ್ಲ ಸಿಗ್ತವೆ ನಮ್ಗೆ.
ಹ್ಞೂ,
ಅದರಿಂದ ಈ ಕೋಳಿ ಇದು ಇದು ಕುರಿಯಲ್ಲಿ ವೇಸ್ಟ್ ಆಗೋಂಥ ರಾಗಿ ಹುಲ್ಲು ಹಾಕ್ತೀವಲ್ಲ, ಅದರ ರಾಗಿ ಕಾಳು ಎಲ್ಲ ಬೀಳ್ತದೆ. ಅದು ಕುರಿ ಮೇ ಕೋಳಿ ತಿನ್ಕೊಂಡು ಅದರಿಂದನೂ ನಮಗೆ ಆ ಕೋಳಿಗೆ ಮೇವಾಗುತ್ತೆ, ನಮ್ಗೆ ಅದರಲ್ಲೂ ಪ್ರಾಫಿಟ್ ಆಗುತ್ತೆ.
ಅದೇ ಮೇವು ಕೋಳಿಗಾಗುತ್ತೆ. ಓಕೆ. ಈ ಕುರಿಗೆ ಮೇವು ಅಂದರೆ ಯಾವ ರೀತಿ?
ನಾವು ಬರೀ ಈಗ ಫೀಡಿಂಗ್ ಕೊ ಇದು ರಾಗಿ ಹುಲ್ಲು ಕೊಡ್ತಾ ಇದ್ದೀವಿ, ರಾಗಿ ಹುಲ್ಲು ಮಾತ್ರ ಕೊಡ್ತಾ ಇದ್ದೀವಿ.
ಓಕೆ
ನಾವು ಮುಂದೆ ಈಗ ಫೀಡಿಂಗ್ ಕೊಡ್ತಾ ಇದ್ದೀವಿ, ಜೋಳ ಕೊಡ್ತೀವಿ, ಫೀಡ್ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ಎರಡು ಟೈಮ್ ಕೊಡ್ತೀವಿ. ಒಂದು ಟೈಮಿಗೆ ಐದು ಕೆ ಜಿ ಫೀಡ್ ಕೊಡ್ತೀವಿ. ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಆರು ಗಂಟೆ, ಬೆಳಿಗ್ಗೆ ಏಳು ಗಂಟೆಗೆ ಫೀಡ್ ಮಾಡ್ತೀವಿ, ಫೀಡಿಂಗ್ ಮಾಡ್ತೀವಿ.
ಓಕೆ.
ಅಷ್ಟು ಮಾತ್ರ ಮಾಡ್ತಾಯಿದ್ದೀವಿ.
ಅಂದರೆ ಬೆಳಗ್ಗೆ ಒಂದು ಸಲ ಇದು ಕೊಡ್ತೀರಾ, ಮತ್ತೆ ಸಂಜೆ ಅಷ್ಟೇ?
ಸಂಜೆ ಅಷ್ಟೇ, ಎರಡೇ ಟೈಮು ಫೀಡಿಂಗ್ ಮಾಡ್ತೀವಿ.
ಹಾಂ. ಮತ್ತು ಕುರಿ ಆರೋಗ್ಯ ಎಲ್ಲ ಹೇಗೆ ಕಾಪಾಡ್ಕೊಬೇಕು?
ಸ್ಕಿ ಕುರಿ ಆರೋಗ್ಯ ಅಂದರೆ ನಾವು ಡೈಲಿ ಅದಕ್ಕೆ ನಾವು ನೀರಲ್ಲೇ ಮಿಕ್ಸ್ ಮಾಡಿ ಕೊಡ್ತೀವಿ. ಏನೋ ಲಿವರ್ ಕ ಟಾನಿಕ್ ಅಂತ ಬರ್ತದೆ, ಲಿವರ್ ಟಾನಿಕ್ ಕೊಡ್ತೀವಿ ಡೈಲಿ.
ಓಕೆ
ಒಂದು ಕುರಿಗೆ ಐದು ಎಮ್ ಎಲ್ ಮುಖಾಂತರ ಹಾಕ್ತೀವಿ. ನೀರಲ್ಲೇ ಹಾಕ್ಬಿಟ್ಟು ನೀರಲ್ಲೇ ಮಿಕ್ಸ್ ಮಾಡಿಕೊಡ್ತೀವಿ. ಕೆಲವೊಬ್ಬರು ಫೀಡಲ್ಲೇ ಮಿಕ್ಸ್ ಮಾಡಿಕೊಡ್ತಾರೆ, ಕೆಲವರು ಬಾಯಿಗೆ ಹಾಕ್ತಾರೆ.
ಓಕೆ.
ನಾವಿಲ್ಲ, ನೀರಲ್ಲೇ ಹಾಕ್ಬಿಟ್ಟು ನೀರಲ್ಲೇ ಕೊಡ್ತೀವಿ ಡೈಲಿ. ಅದಕ್ಕೆ ಇಪ್ಪತ್ತೈದು ಎಮ್ ಎಲ್ ಒಂದು ಬಾಕ್ಸ್ಗೆ ಹಾಕಿ ನಾಲ್ಕು ಬಾಕ್ಸ್ ಮಾಡಿದ್ದೀವಿ. ನಾಲ್ಕು ಬಾಕ್ಸ್ಗೂ ಇಪ್ಪತ್ತೈದು ಇಪ್ಪತ್ತೈದು ಎಮ್ ಎಲ್ ಹಾಕಿ ಕುರಿಗೆ ನಾವು ಡೈಲಿ ಇದು ಕೊಡ್ತೀವಿ ಲಿವರ್ ಕಾ ಇದು. ಆಮೇಲೆ ಕೆಮ್ಮು ಬಂದರೆ ಕೆಮ್ಮು ಟಾನಿಕ್ ಹಾಕ್ತೀವಿ. ಜ ಜ್ವರ ಗಿರ ಬಂದರೆ ನಾವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ವೆಟರ್ನರಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅವ್ರ ಮುಖಾಂತರ ಇದು ಮಾಡ್ತೀವಿ.
ವೆಟರ್ನರಿ ಡಾಕ್ಟ್ರು. ಹಾಂ. ಅಂದರೆ ಕುರಿಗಳ ಜೊತೆ ಸ್ವಲ್ಪ ಮೇಕೆಗಳು ಇವೆ, ಮೇಕೆಗಳು ಎಷ್ಟು ಹಾಕಿದ್ದೀರಾ?
ಮೇಕೆ ಇದ್ದಾವೆ, ಮೇಕೆ ಇವಾಗ ಒಂದು ಏಳು ಇದ್ದಾವೆ. ಮುಂದೆ ಇನ್ನೂ ಒಂದು ಹತ್ತು ಹದಿನೈದು ಮಾಡೋಣ ಅನ್ನೋ ಒಂದು ಉದ್ದೇಶ ಐತೆ.
ಒಂದು ಅಂದರೆ ನಿಮ್ಮ ಮೇಯ್ನು ಮೇಯ್ನ್ ಕಾನ್ಸಂಟ್ರೇಷನ್ ಬರೀ ಕುರಿ ಬಗ್ಗೆನೇ.
ಮೇಯ್ನ್ ಕಾನ್ಸೆಪ್ಟ್ ಕುರಿ, ಕುರಿನೇ
ಮತ್ತು ಮೂರು ತಿಂಗಳಿಗೊಮ್ಮೆ ನೀವು ಬ್ಯಾಚ್ನ ಬ್ಯಾಚ್ನ ಚೇಂಜ್ ಮಾಡ್ತಾ ಇರ್ತೀರ.
ಬ್ಯಾಚ್ ಬ್ಯಾಚ್ ಚೇಂಜ್ ಮಾಡ್ತೀವಿ. ಮೂರೇ ತಿಂಗಳು ಮಾರೋದ್ರಲ್ಲಿ ಇಲ್ಲೇ ಇಲ್ಲೇ ಬರ್ತಾರೆ, ಇಲ್ಲೇ ಜನ ಬರ್ತಾರೆ, ಎಲ್ಲೂ ಹೋಗಂಗಿಲ್ಲ.
ಮಾರೋದೆಲ್ಲ ಎಲ್ಲಿ? ಇಲ್ಲೇ ಜನ ಬರ್ತಾರೆ. ಓಕೆ.
ನಮ್ಮ ಹತ್ರ ಒಳ್ಳೆ ಮ ಕುರಿ ಐತೆ ಅಂತಂದರೆ ಇಲ್ಲೇ ಬಂದು ಇಲ್ಲೇ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ.
ಸೊ ನಮ್ಮ ವಿಡಿಯೋ ಮೂಲಕ ನಾವು ಅಷ್ಟೇ ಜನರಿಗೆ ಹೇಳ್ತಾ ಇದ್ದೀವಿ, ನಿಮ್ಗೆ ಏನಾದರೂ ಕುರಿ ಬೇಕಿದ್ದಲ್ಲಿ ನಮ್ಮೂರಿನ ಮುಖಂಡರು ಇವರು, ನಮ್ಮ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಇವ್ರ ಡೀಟೇಲ್ಸ್ನ ಪೂರ್ತಿ ನಾವು ಹಾಕಿರ್ತೀವಿ. ನೀವು ಅವ್ರನ್ನ ಡೈರೆಕ್ಟಾಗಿ ನಮ್ಮ ಯೂಟ್ಯೂಬ್ ವಿಡಿಯೋ ಮುಖಾಂತರನೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರ ಮೂಲಕ ಕುರಿನ ನೀವು ಖರೀದಿಸ್ಬೋದು. ಸರ್, ಈ ಕುರಿ ಯಾವ ತಳಿ ಸರ್ ಇದು? ಅಂದರೆ ಎಲ್ಲ ಅಮೀನ್ಗಡನೆ.
ಇದು ಅಮೀನಗಡ ಕ ತಳಿ, ಎಲ್ಲ ಅಮೀನ್ಗಡನೇ ನಮ್ಮ ಹತ್ರ ಇರೋದು.
ಹಾಂ, ಅದ್ರ ವಿಶೇಷತೆ ಏನು?
ವಿಶೇಷತೆ ಅಂದರೆ ಅದು ಲಂತಾಗಿರುತ್ತೆ ಕುರಿ, ಆಮೇಲೆ ಬೆ ಮೇವು ಚೆನ್ನಾಗಿ ತಿನ್ನುತ್ತೆ. ನಮ್ಮ ವೆದರ್ಗೆ ಅದು ಸೆಟ್ ಆಗುತ್ತೆ ಅಮೀನಗಡ.
ಹಾಂ,
ಬೇರೆ ತಳಿ ತಂದರೆ ಸೆಟ್ ಆಗೋದು ಕಷ್ಟ. ಇಲ್ಲಿ ಸೆಟ್ ಆಗೋದು ನಾಟಿ, ನಮ್ಮಲ್ಲಿ ಲೋಕಲಲ್ಲಿ ಏನು ಸಿಗುತ್ತೆ ಆ ಕುರಿ ಪ್ಲಸ್ ಅಮೀನಗಡ ಎರಡೇ ಕುರಿ ನಮಗೆ ಸೆಟ್ ಆಗೋದು. ಬೇರೆ ತಳಿ ತಂದರೆ ನಮಗೆ ಸೆಟ್ ಆಗೋದು ಕಷ್ಟ ಈ ವೆದರ್ಗೆ.
ಮೇಕೆ ಸಾಕಿದ್ದೀರಲ್ಲ, ಮೇಕೆಗೂ ಅದೇ ಮೇವನ್ನೇ ಕುರಿಗೆ ಬಳಸೋದನ್ನೇ ಬಳಸ್ತೀರಾ, ಇಲ್ಲ ಅಂದರೆ ಅದಕ್ಕೆ ಬೇರೆ ಏನಾದರೂ ಇದೆಯಾ?
ಹಾಂ, ಇಲ್ಲ ಇಲ್ಲ, ನಾನು ಮೇಕೆಗೂ ರಾಗಿ ಹುಲ್ಲೇ ಕೊಡ್ತಾ ಇದ್ದೀವಿ.
ಹಾಂ,
ರಾಗಿ ಹುಲ್ಲಂದನೇ ಮೇಯಿಸ್ತಾ ಇದ್ದೀನಿ. ಮೇಕೆ ಆಗಲೇ ಐದು ತಿಂಗಳಾಗಿದೆ ತಂದು, ಇವಾಗ ಆಗಲೇ ಕಟಾವಿಗೆ ಬಂದಿದ್ದಾವೆ ಅವು.
ಓಕೆ.
ನಾಳೆ ಯುಗಾದಿ ಹಬ್ಬಕ್ಕೆ ನಾನು ಮಾರಾಟ ಮಾಡ್ಕೊಂಬಿಡ್ತೀನಿ ನಾನು.
ಹಾಂ, ಅಂದರೆ ಇದು ಕುರಿ ಎಲ್ಲ ಸೀಸನ್ ವೈಸಲ್ಲಿ ಜಾಸ್ತಿ ಸೇಲ್ ಆಗುತ್ತೆ ಇಲ್ಲ ಯಾವಾಗಲೂ ಸೇಲ್ ಆಗ್ತಾನೆ ಇರುತ್ತೆ?
ಯಾವಾಗ any time twenty four hour ಯಾವಾಗೂ ಸೇಲ್ ಆಗುತ್ತೆ. ಯಾವ ತಿಂಗಳು ತಿಂಗಳು ದಿನ ಏನಿಲ್ಲ, ಯಾವಾಗ ಬೇಕಾದ್ರೂ ನಮ್ಮಲ್ಲಿ ಮಾಲು ಚೆನ್ನಾಗಿರಬೇಕು, ಚೆನ್ನಾಗಿ ಮೇಸ ಮೇವ ಮೇಸಿರಬೇಕು ಅಷ್ಟೇ.
ಓಕೆ, ಚೆನ್ನಾಗಿ ಮೇಯ್ಸಿರ್ಬೇಕು. ಹೌದೌದು.
ಯಾವಾಗ ಬೇಕಾದ್ರೂ ಸೇಲ್ ಮಾಡ್ಬೋದು.
ಹ್ಞೂ.
ಮಾ ಕುರಿ ಮಾಂಸಕ್ಕೆ ಭಾರಿ ಬೇಡಿಕೆ ಐತೆ.
ಈಗ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ಬಿಟ್ಟು ಅವ್ರೇನಾದರೂ ಕುರಿ ಶೆಡ್ನ ನಿರ್ಮಾಣ ಮಾಡ್ತೀನಿ ಅಂದರೆ ಅವ್ರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ನೀವು ಫಸ್ಟು ಅದನ್ನು ಕುರಿ ಶೆಡ್ ಮಾಡ್ಬೇಕಾದ್ರೆ ಅದ್ರ ಆಗು ಹೋಗುಗಳು ಫಸ್ಟು ನಾಲ್ಕಾರು ಕಡೆ ತಿರುಗಿ ತಿಳ್ಕೊಬೇಕು.
ಹಾಂ, ಓಕೆ.
ತಿಳ್ಕೊಂಡು ಅದ್ರ ಬಗ್ಗೆ ಕಾಸ್ಟ್ ಎಷ್ಟಾಗುತ್ತೆ, ಏನು ಮೇವು ಮೇವು ಏನು ಹಾಕಬೇಕು ಎಲ್ಲ ತಿಳ್ಕೊಂಡು ಮಾಡಿ. ಯಾವುದೇ ಕಾರಣಕ್ಕೆ ಆತುರದಿಂದ ಹೋಗಿ ತಾಂಬಂದು ಕೈ ಸುಟ್ಕೊಂಬೇಡಿ.
ಹೌದು.
ಅಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಇನ್ನೂ ಒಂದು ಬ್ಯಾಚು ನೀವು ಇನ್ನೂ ಮಾರಿಲ್ಲ, ಇದು ಇನ್ನೂ ಮೊದಲನೇ ಬ್ಯಾಚೆ, ಈ ಮೊದಲನೇ ಬ್ಯಾಚು.
ಇದು ಈ ಶೆಡ್ಡಲ್ಲಿ ಮೊದಲನೇ ಬ್ಯಾಚು, ನಾವು ಹಳೆ ಶೆಡ್ಡಲ್ಲಿ ಮಾರಿದ್ದೀವಿ.
ಓಕೆ.
ಅದರಲ್ಲೆಲ್ಲ ಏಳೆಂಟು ವರ್ಷದಿಂದ ನಾನು ಮಾ ಏಳು ವರ್ಷದಿಂದ ನಾನು ಮಾಡಿ ಮಾರ್ಕೊತಾ ಇದ್ದೀನಿ.
ಹಾಂ, ಕಮ್ಮಿ.
ಅದರಲ್ಲೆಲ್ಲ ಕಮ್ಮಿ, ನಾವು ಕಮ್ಮಿ ಕ ಏಳು ಎಂಟು ಅಷ್ಟೇ ಮಾಡ್ತಾಯಿದ್ದೋ. ಇವಾಗ ನಾವು ಹೆಚ್ಚಿಗೆ ಮಾಡಿದ್ದೀವಿ, ಅದರಿಂದ ಅನುಭವ ಆಗಿ ಇವಾಗ ಹೆಚ್ಚಿಗೆ ಮಾಡಿರೋದು. ಒಂದೇ ಸಲ ನಾವು ಐವತ್ತು ಅರವತ್ತು ಮೇಸಕ್ಕೆ ಹೋಗಿ ಕೈ ಸುಟ್ಕೊಂಡ್ಬಿಡ್ತೀವಿ. ಅದ್ರ ಬಗ್ಗೆ ಆರೋಗ್ಯ ಏನು ಎತ್ತ ಎಲ್ಲ ಕುರಿ ಬಗ್ಗೆ ವಿಚಾರಣೆ ಮಾಡ್ಕೊಂಡು ತಿಳ್ಕೊಂಡು ಆಮೇಲೆ ನೀವು ಕೈ ಹಾಕಿ. ಯಾವುದೇ ಕಾರಣಕ್ಕೂ ಮೊದಲೇ ಹೋಗಿ ಏಕ್ದಮ್ ನಾನು ಮೇಯಿಸ್ತೀನಿ ಅಂತ ಕೈ ಹಾಕಬೇಡಿ.
ಎಷ್ಟೊಂದು ಜನ ಇರ್ತಾರೆ ಯುವಕರು, ಅವ್ರು ಬೇರೆ ಬೆಂಗಳೂರಲ್ಲಿ ಹೋಗಿ ಎಲ್ಲೋ ಯಾರ್ದೋ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ಅವರೇ ಸ್ವಂತ ಓನಾಗಿ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಮಾಡಿ ಒಳ್ಳೆ ಲಾಭ ಗಳಿಸ್ಬೋದಾ ಕುರಿ ಇದರಲ್ಲಿ?
ಗಳಿಸ್ಬೋದು. ಶ್ರಮ, ನಮ್ಮ ಶ್ರಮ ಇರಬೇಕು. ನಾವು ಅದನ್ನು ಕ ಬೆಳಿಗ್ಗೆ ಎದ್ದು ನಾವು ಅದನ್ನ ಕುರಿ ಮೇಕೆನ ನಾವು ಕ ನಮ್ಮ ಸ್ವಂತ ಇಚ್ಛೆಯಿಂದ ನಾವು ನೋಡ್ಕೊಬೇಕು.
ಹೌದು, ಸತ್ಯ ಅದು.
ಅವಾಗ ಮಾತ್ರ ಮಾಡ್ಬೋದು. ಯಾರು ಯಾವ ಕೂಲಿನೂ ಬೇಡ, ಯಾವ ಬೇರೆ ವ್ಯಕ್ತಿ ದುಡಿಯೋ ಕೆಲಸ ಬೇಡ. ಇದರಿಂದ ಆದಾಯ ಐತೆ. ನಾವು ನಮ್ಮ ಶ್ರಮದಿಂದ ನೋಡ್ಕೊಂಡ್ರೆ ಮಾತ್ರ ಆದಾಯ ಮಾಡ್ಬೋದು. ಇದು ಆಳಿಕ್ಕಿ ಯಾರೋ ಆಳು ನೋಡ್ಕೊಂತಾನೆ ನಾನು ಬಂಡವಾಳ ಹಾಕ್ತೀನಿ ಅನ್ನೋಕೆ ಹೋದ್ರೆ ಆ ಕುರಿನ ನಾವು ಯಾವುದೇ ಕಾರಣಕ್ಕೂ ನಾವು ಲಾಭ ಹೊಂದಕ್ಕಾಗಲ್ಲ.
ಹೌದು. ನೋಡಿ ವೀಕ್ಷಕರೇ, ಇದು ಶೆಡ್ನ ಕಂಪ್ಲೀಟ್ ಚಿತ್ರಣ. ಈ ಶೆಡ್ನ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಖರ್ಚಾಗಿದೆ, ಇದ್ರ ಲೇಬರ್ ಕಾಸ್ಟ್ ಏನು, ಮೆಟೀರಿಯಲ್ ಕಾಸ್ಟ್ ಏನು ಅಂತ ಆ ಮಾಲೀಕರ ಮುಖಾಂತರ ನಿಮ್ಗೆ ತಿಳಿಯೋಣ ಬನ್ನಿ. ಸರ್, ಇದು ಶೆಡ್ ನಿರ್ಮಾಣ ಮಾಡೋದಕ್ಕೆ ಲೇಬರ್ ಕಾಸ್ಟ್ ಎಷ್ಟಾಯಿತು, ಅದಾದಮೇಲೆ ಶೆಡ್ಡಿಗೆ ಮೆಟೀರಿಯಲ್ಸ್ ಎಲ್ಲ ಏನೇನು ಬೇಕಾಯಿತು, ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಅವ್ರಿಗೆ ತಿಳಿಸ್ಕೊಡ್ತೀರಾ?
ಶೆಡ್ಡಿಗೆ ಬಂದು ಖರ್ಚು ಬಂದು ನಮಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಬಿದ್ದಿದೆ.
ಓಕೆ
ಓ ಶೆಡ್ಡು ಲೇಬರ್ ಕಾಸ್ಟ್ ಬಂದು ನಲವತ್ತೈದು ಸಾವಿರ ಕೊಟ್ಟಿದ್ದೀವಿ. ಒಟ್ಟಿಗೆ ನಾವು ಒಪ್ಪಂದ ಕೊಟ್ಟು ಶೆಡ್ಡನ್ನು ಪೂರಾ ನಿರ್ಮಾಣ ಮಾಡೋಕ್ಕೆ ಮೆಟೀರಿಯಲ್ಸ್ ತಂದು ಕೊಟ್ಟಿದ್ದೀವಿ. ಅವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಲವತ್ತೈದು ಸಾವಿರ ಕಾಸು ಅದಕ್ಕೆ ಅವ್ರಿಗೆ ಕೊಟ್ಟಿದ್ದೀವಿ ಶೆಡ್ನವ್ರಿಗೆ.
ಓಕೆ.
ಮೇ ಬರೀ ಕ ನಾವು ಬರೀ ಕ ಇದು ಕಬ್ಬಣನೇ ಉಪಯೋಗಿಸಿ ನಾವು ಶೆಡ್ ಮಾಡಿರೋದು.
ಹಾಂ, ಮರ ಗಿರ ಏನಿಲ್ಲ.
ನಾವು ಯಾವುದೇ ಕಾರಣಕ್ಕೂ ಮರ ಇನ್ನೊಂದು ಮತ್ತೊಂದು ಏನು ಉಪಯೋಗಿಸೋ ಮಾಡಿಲ್ಲ. ಅದರಿಂದ ನಾವು ಎರಡು ಲಕ್ಷದ ಇಪ್ಪತ್ತು ಸಾವಿರ ಮೆಟೀರಿಯಲ್ಸ್ ಕಾಸ್ಟ್ ಬಂದಿದೆ.
ಓಕೆ.
ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಲೇಬರ್ ಕಾಸ್ಟ್ ಬಂದಿದೆ. ಅಷ್ಟಕ್ಕೆ ನಮಗೆ ಶೆಡ್ ಕಾಸ್ಟ್ ಬಂದಿದೆ. ಕುರಿ ಕಾಸ್ಟ್ ಬಂದು ಒಂದು ಕುರಿಗೆ ಹತ್ತು ಸಾವಿರ ರೂಪಾಯಿ ಬಿದ್ದಿದೆ. ನಾವು ಒಳ್ಳೆ ಕುರಿ ಆಯ್ಕೆ ಮಾಡಿರೋದೇ ಹತ್ತು ಸಾವಿರ, ಐದು ಸಾವಿರ, ಆರು ಸಾವಿರಕ್ಕೆಲ್ಲ ಮರಿ ಸಿಗುತ್ತೆ. ಅದೆಲ್ಲ ತಂದು ನಾವು ಸಾಕೋಕ್ಕಾಗಲ್ಲ. ನಮ್ಮ ಕಾ ನಾವು ಒಂದು ಅದಕ್ಕೆ ಇಪ್ಪತ್ತೈದು ಕುರಿ ತಂದು ಎರಡೂವರೆ ಲಕ್ಷ ರೂಪಾಯಿ ಕುರಿ ನಮಗೆ ಕಾಸ್ಟ್ ಬಿದ್ದಿದೆ. ನಮ್ಗೆ ಅದರಿಂದ ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹೌದು. ಹಾಂ,
ಖರ್ಚು ಬಂದಾಗ ಒಂದು ಕುರಿಗೆ ಒಂದು ಸಾವಿರ ಖರ್ಚು ಬಂದರೆ ನಮಗೆ ಇಪ್ಪತ್ತೈದು ಕುರಿಗೆ ಒಂದು ಇಪ್ಪ ಮೂರು ತಿಂಗಳು ಇಪ್ಪತ್ತೈದು ಸಾವಿರ ಖರ್ಚು ಬರುತ್ತೆ. ಖರ್ಚು ಬಂದರೆ ನಮಗೆ ಒಂದು ಮೂರು ಸಾವಿರ ರೂಪಾಯಿ ಲಾಭ ಸಿಕ್ಕಿದ್ರೆ ಇಪ್ಪತ್ತೈದು ಎಪ್ಪತ್ತೈದು ಸಾವಿರ ಕಾಸು ಸಿಗುತ್ತೆ. ನಾವು ಬೇರೆ ಹತ್ರ ಕೂಲಿ ಮಾಡೋಂಥ ಅವಶ್ಯಕತೆ ಇರಲ್ಲ.
ಅವಶ್ಯಕತೆನೇ ಇಲ್ಲ.
ನಮ್ಮಲ್ಲಿ ನಾವು ಸ್ವಂತ ಇಚ್ಛೆಯಿಂದ ನಾವು ದುಡಿದ್ರೆ ನಮಗೆ ನೆಮ್ಮದಿ ಸಿಗುತ್ತೆ ಅಷ್ಟೆ.
ಹೌದು.
ಎಷ್ಟು ಕೋಳಿ ಇದಾವೆ ಇಲ್ಲಿ?
ನಲ್ವತ್ತು ಕೋಳಿ ಇದ್ದಾವೆ ಈಗ.
ಓಕೆ,
ಕ ನಲ್ವತ್ತು ಕೋಳಿ ಇದ್ದರೆ ಕೋಳಿಗಳು ನಲ್ವತ್ತಿರೋದೇ ಸರ್. ನಾನು ಒಂದು ಕೋಳಿಗೆ ಎಂಬತ್ತು ಎಂಬತ್ತೆರಡು ರೂಪಾಯಿ ಕೊಟ್ಟು ಕೋಳಿ ಮರಿ ತಂದಿದ್ದೆ, ಒಂದು ತಿಂಗಳು ಮರಿ ತಂದಿದ್ದೆ. ನನಗೀಗ ಒಂದು ಆರು ತಿಂಗಳು ಮರಿಯಾಗಿದೆ. ನಮ್ಗೆ ಇದರಿಂದ ಮೊಟ್ಟೆ ಬರುತ್ತೆ. ಆ ವೇಸ್ಟೇಜು ರಾಗಿ ಎಲ್ಲ ನಾವು ಏನೈತೋ ಮನೆಯಲ್ಲಿ ವೇಸ್ಟೇಜು ತರಕಾರಿ ಅಂಥವೆಲ್ಲ ಹಾಕ್ತೀವಿ. ಅದರಿಂದ ಆಚೆನೂ ಬಿಡ್ತೀವಿ. ಅದರಿಂದ ಮೇಯ್ಕೊಂಡು ನಮ್ಗೆ ಯಾವುದೇ ಬೇರೆ ವೇ ಖರ್ಚು ಯಾವುದು ಬರೋಲ್ಲ. ಅದರಿಂದ ನಮಗೆ ಮೊಟ್ಟೆ ಉಳಿಯುತ್ತೆ. ದಿನ ಒಂದು ಹದಿನೈದು ಮೊಟ್ಟೆ ಬಂತಂದರೆ ನೂರ ಅರವತ್ತು ರೂಪಾಯಿ ಕಾಸು ಬಂತು. ಅದಕ್ಕೆ ನಮಗೆ ಆ ಕಾಸ್ಟು ನಮಗೆ ಕುರಿಗೆ ಮೇ ಫೀಡಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಸಹಾಯ ಆಗುತ್ತೆ.
ಅದರಿಂದ ನಾವು ಕೋಳಿ ಸಾಕಿರೋದು. ನಮಗೆ ಬೇಕಾದಾಗ ನಮಗೂ ಎನರ್ಜಿ, ಫುಡ್ ಎನರ್ಜಿ ಸಿಗುತ್ತೆ. ನಾವು ತಿನ್ಕೊಂಬೋದು ಮೊಟ್ಟೆನ. ನಾವು ಬೇರೆಯವ್ರಿಗೂ ಮಾರಾಣಿಕೆ ಮಾಡ್ತೀವಿ, ನಾವು ಮೊಟ್ಟೆಗೂ ಯೂಸ್ ಮಾಡ್ತೀವಿ. ಮೊಟ್ಟೆಯಿಂದ ನಮಗೆ ಎರಡು ಕಾಸು ಸಿಗುತ್ತೆ. ಒಂದು ನಾವು ಒಂದು ವರ್ಷ ಮಡಿಕೊಂತೀವಿ, ಆಮೇಲೆ ನಾವು ಮಾರ್ಕೊಂಬಿಡ್ತೀವಿ. ತಿರ್ಗಿ ಹೊಸ್ದಾಗಿ ತಗೊಂಬಂದು ಮರಿನ ಮೇಯ್ಸ್ಕೊತೀವಿ. ಅದರಿಂದ ಅದು ಸೇಲು ಆಗುತ್ತೆ, ನಮ್ಗೆ ಖರ್ಚು ಕಾಸು ಹುಟ್ಟುತ್ತೆ ನಮಗೆ. ಈಗ ನೋಡಿ, ನಾವು ಮೊಟ್ಟೆ ಈಗ ಒಂದು ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿ ಮೊಟ್ಟೆ ಮಾರ್ಕೊಂಡಿದ್ದೀವಿ. ನಮ್ಮ ಕಾ ಫೀಡಿಂಗ್ ಕಾಸ್ಟು ನಮಗೆ ಕುರಿಗೆ ಬಂತು. ಅದರಿಂದ ಅಷ್ಟು ಉಪ ಉಪಯೋಗ ಐತೆ ಕೋಳಿಯಿಂದ. ಎರಡೂ ಥರ ಮಾಡಬೇಕು, ನಾವು ಒಂದೇ ಯೂಸ್ ಮಾಡ್ಕೊಂಡು ಮಾಡ್ತೀವಿ ಅಂದರೆ ಆಗಲ್ಲ. ಆಮೇಲೆ ಕುರಿ ಇಕ್ಕೆಯಿಂದ ಗೊಬ್ಬರ, ತೋಟಕ್ಕೆ ಗೊಬ್ಬರ ಆಯಿತು. ನಮ್ಮ ಈ ರಾಗಿ ಹುಲ್ಲು ಹಾಕ್ತೀವಿ. ರಾಗಿ ಹುಲ್ಲು ನಾನು ನೋಡಿ ಇಪ್ಪತ್ತು ಸಾವಿರ ರೂಪಾಯಿ ರಾಗಿ ಹುಲ್ಲು ಕೊಂಡಿದ್ದೀನಿ. ಆ ಗೊಬ್ಬರದ ಕಾಸು ನಮ್ಗೆ ಅಲ್ಲಿ ಬಂದ್ಬಿಡ್ತದೆ ನಮ್ಮ ತೋಟಕ್ಕೆ. ನಾವು ತೋಟಕ್ಕೆ ಗೊಬ್ಬರನೂ ಆಯಿತು, ನಮಗಿಲ್ಲಿ ಕೋಳಿ ಮೊಟ್ಟೆಗೂ ಸಿಕ್ತು. ಕುರಿ ಏನು ನಾವು ಬಂಡವಾಳ ಹಾಕಿದ್ದೀವಿ, ಅದ್ರ ಮೇಲೆ ಒಂದು ಐದು ಸಾವಿರ ಕುರಿಗಳಿದ್ರು ನಮ್ಗೆ ಕಾಸು ನಮಗೆ ಲಾಭ ಬಂತು. ನಾವು ಬೇರೆ ಹತ್ರ ದುಡಿಯೋಂಥ ಪ್ರಮೇಯ ಇಲ್ಲ. ನಾವು ಸ್ವಂತ ಇಚ್ಛೆಯಿಂದ ನಾವು ದುಡಿತಾ ಇದ್ದೀವಿ.
ಹ್ಞೂ, Super sir.
ನಾವು ಸ್ವಂತ ಮನೆಯವರೇ ಮಾಡ್ತಾ ಇದ್ದೀವಿ, ಬೇರೆ ಆಳುಗಳು ಏನು ಯಾವುದನ್ನು ಇಟ್ಕೊಂಡಿಲ್ಲ.
ಅಂದರೆ ಯಾರೇ ಆಗಲಿ ಸ್ಟಾರ್ಟ್ ಮಾಡಬೇಕಾದ್ರೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡು ಅದಾದಮೇಲೆ ದೊಡ್ಡದಾಗಿ ಕೈ ಹಾಕಿ ಅಂತ ನೀವು ಹೇಳ್ತಾ ಇರೋದು.
ಹೌದು ಹೌದೌದು, ದೊಡ್ಡದಾಗಿ ಕೈ ಹಾಕಿದ್ವಿ. ಯಾವುದೇ ಕಾರಣಕ್ಕೂ ನೀವು ಫಸ್ಟು ಮಾಹಿತಿ ತಿಳ್ಕೊಬೇಕು. ನಾಲ್ಕಾರು ಕಡೆ ಒಂದಲ್ಲ ಒಂದು ಶೆಡ್ಗೆ ಹೋಗಿ ಅವ್ರ ಹತ್ರ ತಿಳುವಳಿಕೆ ತಗೊಂಡು ಶೆಡ್ಡಿಗೆ ನೀವು ಫಸ್ಟು ಹೋಗಿ ಎಲ್ಲ ತಿಳ್ಕೊಂಡು ಮಾಡಿ. ಡೈರೆಕ್ಟಾಗಿ ನೀವು ನಾನು ಮಾಡ್ತೀನಿ ಅಂತ ಹೋಗಬೇಡಿ, ಕೈ ಸುಟ್ಕೊತೀರ.
ಸರ್, ಇಷ್ಟೊತ್ತು ನಿಮ್ಮ ಜೊತೆ ಮಾತಾಡಿ ನಮ್ಮ ವೀಕ್ಷಕರಿಗೆ ಮತ್ತು ಎಷ್ಟೊಂದು ಜನ ಬಸ್ ಸ್ಟ್ಯಾಂಡ್ ಬಾಯ್ಸ್ ಸಬ್ಸ್ಕ್ರೈಬರ್ಗೆ ತುಂಬಾ ಮಾಹಿತಿ ಸಿಕ್ತು ಕುರಿಗಳ ಬಗ್ಗೆ. ನಿಮಗೆ ಕುರಿ ಬಿಸ್ನೆಸ್ಸು ತುಂಬಾ ಸಕ್ಸಸ್ ತಂದು ಕೊಡಲಿ ಅಂತ ನಮ್ಮ ತಂಡದ ಪರವಾಗಿ ಕೋರ್ತಾ ಇದ್ದೀವಿ. ನಿಮ್ಮ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಿಮಗೆ ಒಳ್ಳೆಯದಾಗಲಿ. ನಿಮ್ಮ ಯೂಟ್ಯೂಬ್ ಸ ಚಾನಲ್ಲು ಸ ಜನ ಸಬ್ಸ್ಕ್ರೈಬ್ ಮಾಡಿ ಚೆನ್ನಾಗಿ ಓಡಲಿ ಅಂತ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
Thank you, thank you sir.